Hi guys, how are you? Fine? Okay, now I am going to ask you what are the mind food you got since uh, two- one week or two weeks. What are the mind foods you got? Okay, so stand up and tell what are the mind foods you got fast. Huh?
Sir, ನಾನು ಸ್ಕೂಲಿಗೆ ಹೋದಾಗ ನನಗೆ ನಾನು ಇಂಗ್ಲೀಷ್ನಲ್ಲಿ ಮಾತಾಡಿದಾಗ ಟೀಚರ್ ಹೊಗಳಿದ್ರು ಸರ್. ಅದಕ್ಕೆ ನನಗೆ ತುಂಬ ಖುಷಿ ಆಯಿತು.
Shabash. Okay, next.
Sir, ನನ್ನ ಹೆಸರು ಅನುಷಾ ಅಂತ. ನಾನು ನನ್ನ ದೇವರಹಳ್ಳಿಯಿಂದ ಬರ್ತಿದ್ದೀನಿ. ನನಗೆ ಏನು ಮೈಂಡ್ ಫುಡ್ ಸಿಕ್ತಪ್ಪ ಅಂದರೆ, ನಾನು ಹ್ಯಾಂಡ್ ರೈಟಿಂಗ್ ತುಂಬ ಇಂಪ್ರೂವ್ ಮಾಡ್ಕೊಂಡಿದ್ದೀನಿ. ಅದರಿಂದ ನನಗೆ ನಮ್ಮ ಟೀಚರ್ಸ್ ಎಲ್ಲ ಹೊಗಳಿದ್ರು. ಮತ್ತು ನಾನು ನಿನ್ನೆ ರೈಟಿಂಗ್ ಕ್ವಿಜ್ ಇತ್ತು ನಮ್ಮ ಸ್ಕೂಲಲ್ಲಿ. ಅದರಲ್ಲಿ ಇಡೀ ಸ್ಕೂಲಲ್ಲೇ ನನಗೆ ಟ್ವೆಂಟಿ ಔಟ್ ಆಫ್ ಟ್ವೆಂಟಿ ಬಂದಿದೆ. ಅದರಿಂದ Yes, sir.
So that is also mind food, right? Shabash, shabash. Next.
ನನ್ನ ಹೆಸರು ತನುಶ್ರೀ, ನಂದು ಎನ್ದೇವರಹಳ್ಳಿ ವಿಲೇಜ್. ನನಗೆ ಮೈಂಡ್ ಫುಡ್ ಏನಪ್ಪ ಸಿಕ್ತು ಅಂದರೆ, ಸಮ್ಮರ್ ಕ್ಯಾಂಪ್ ಮುಗಿಸ್ಕೊಂಡು ನಾನು ಸ್ಕೂಲಿಗೆ ಹೋದಾಗ ಪ್ರೀ ಟೆಸ್ಟ್ ಅಂತ ಮಾಡ್ತಾರೆ. ಅದರಲ್ಲಿ ನನಗೆ ಬರೀ ಓನ್ ಎಸ್ಸೇಸ್ ಕೊಟ್ಟಿದ್ರು, ಯಾರೂ ಬರ್ದಿರಲಿಲ್ಲ. ನನ್ನದು ಔಟ್ ಆಫ್ ಔಟ್ ಬಂದಿತ್ತು. ಅದಕ್ಕೆ ನನಗೆ ತುಂಬ ಖುಷಿ ಆಗ್ತಿದೆ. ಮತ್ತು ನನಗೆ ಸಿಕ್ಸ್ತಲ್ಲಿ ಇಂಗ್ಲೀಷ್ ಓದೋಕ್ಕೆ ಬರ್ತಿರ್ಲಿಲ್ಲ. ಇವಾಗ ಸೆವೆಂತಲ್ಲಿ ನಾನೇ ಫಾಸ್ಟಾಗಿ ಓದ್ತೀನಿ ಎಲ್ಲ.
ವಾ ವಾ ಎಲ್ರಿಗೂ ಒಂದ್ಸರಿ ವಾ ಅನ್ರಿ ಅವ್ರಿಗೆ. Okay, next, what is there? Yeah.
ನನ್ನ ಹೆಸರು ಚಂದನವಿ. ಮತ್ತೆ ನಿನ್ನೆ ಶಾಲೆ ಇತ್ತು, ಅದರಲ್ಲಿ ಹೆಲ್ಪಿಂಗ್ ವರ್ಬ್ಸ್ ಅಂತ ಮಾಡಿದ್ರು. ಅದರಲ್ಲಿ ಕನ್ನಡ ಮೀನಿಂಗ್ ಹೇಳ್ರಿ ಅಂದ್ರೆ ಯಾರು ಹೇಳಿಲ್ಲ.
ಹ್ಮ್.
ಬ- ಆದ್ರೆ ನಾನು ಹೇಳ್ದೆ, ನನ್ನ ಮ್ಯಾಮ್ ಎಲ್ಲ ಹೊಗಳಿದ್ರು, ಮತ್ತೆ ನನ್ನ ಎಲ್ಲ ಟೀಚರ್ಸ್ ಹೊಗಳಿದ್ರು.
ಹ್ಮ್.
ಆಮೇಲೆ ನನ್ನ ಅಪ್ಪ ಅಮ್ಮನೂ ಖುಷಿ ಪಟ್ರು.
Okay, wow, once again.
ಹೆಸರು ಮಹೇಶ್ ಬಾಬು ಅಂತ. ನಾನು ಫಸ್ಟ್ನೇ ದಿನ ಸ್ಕೂಲಿಗೆ ಹೋದಾಗ ಅಲ್ಲಿ ಸ್ಪೆಲ್ಲಿಂಗ್ ಮತ್ತು ರೀಡಿಂಗ್ ಇಟ್ಟಿದ್ರು. ಅದ್ರಾಗ ನಾನೇ ಎಲ್ಲ ಫಸ್ಟ್ ಹೇಳಿದೆ. ನನಗೆ ಅದು ತುಂಬ ಖುಷಿ ಆಗ್ತದೆ.
ಓಕೆ.
ಇಂಗ್ಲೀಷ್ ಬರ್ತಿರ್ಲಿಲ್ಲ. ನಾನು ಸಮ್ಮರ್ ಕ್ಯಾಂಪಿಗೆ ಬಂದು ಕಲ್ತ್ಕೊಂಡು ಹೋದ್ಮೇಲೆ ನಮ್ಮ ಸ್ಕೂಲಲ್ಲಿ ನಾನೇ ಲೀಡರ್ ಆಗಿದ್ದೀನಿ. ಅದಕ್ಕೆ ನನಗೆ ತುಂಬ ಖುಷಿ.
You are a leader in your school. Shabash. Wow, once again. ಇದು ಮೈಂಡ್ ಫುಡ್ ಅಂದ್ರೆ. ಶಬಾಷ್.
My name is Sahana. ನಾನು ಸಮ್ಮರ್ ಕ್ಯಾಂಪ್ ಮುಗಿಸ್ಕೊಂಡು ಸ್ಕೂಲಿಗೆ ಹೋದಾಗ ಅಲ್ಲಿ ವರ್ಬ್ಸ್ ಬರ್ಸಿದ್ರು, V one, V two, V three ಅಂತ. ಎಲ್ಲರೂ ಹೇಳ್ರಿ ಅಂದಾಗ ಎಲ್ಲರೂ ಮೆಲ್ಲಗೆ ಹೇಳಿದ್ರು. ಆದರೆ ನಾನು ಸ್ಪೀಡಾಗಿ ಜೋರಾಗಿ ಹೇಳಿದ್ದಕ್ಕೆ ಸರ್ ಸಹನ ಎಲ್ರಿಗೂ ಕೇಳಿಸಿದಾಗ ಚೆನ್ನಾಗಿ ಹೇಳಿದ್ರು. ಮತ್ತು ಇನ್ನೊಬ್ಬ ನಮ್ಮ ಕ್ಲಾಸ್ ಟೀಚರು, ಸಹನ ಸಮ್ಮರ್ ಕ್ಯಾಂಪ್ಗೆ ಹೋಗಿ ತುಂಬ ಶಾರ್ಪಾಗಿ ಬಂದಾಳೆ, ಅದು ನಾವಾದ್ರೆ ಮನೇಲಿ ಮೂರು ಹೊತ್ತು ತಿನ್ಕೊಂಡು ತಿನ್ಕೊಂಡು ಮನೇಲಿ ಮಲ್ಕೊಂಡಿದ್ವಿ ಅಂತ sir.
Okay, once again wow to her.
ನನ್ನ ಹೆಸರು ಭುವನೇಶ್ವರಿ ಅಂತ. ನಾನು ಸಮ್ಮರ್ ಕ್ಯಾಂಪ್ ಮುಗಿದ್ಮೇಲೆ ನಾನು ಸ್ಕೂಲಿಗೆ ಹೋದ್ಮೇಲೆ ಸರ್ ಕ್ವಶನ್ಸ್ ಕೇಳಿದ್ರು. ಆ ಕ್ವಶನ್ಗೆ ನಾನು ಆನ್ಸರ್ ಮಾಡೋದಕ್ಕೆ ನಾನು ಲೀಡರ್ ಮಾಡಿದ್ರು. ಅದಕ್ಕೆ ನನಗೆ ಭಾಳ ಖುಷಿ ಆಯಿತು.
Wow, once again.
ನಮ್ಮ ಸ್ಕೂಲಲ್ಲಿ ನಾನು ಫಸ್ಟ್ ಸಲ ಹೋಗಿದ್ದೆ. ಅವಾಗ ವರ್ಬ್ಸ್ ಅನ್ ವರ್ಬ್ಸ್ ಅಂದ್ರೆ ನನ್ನ ಫ್ರೆಂಡ್ಸ್ ಎಲ್ಲ ನನಗೂ ಕಳಿಸ್ಕೊಡು, ನಾನು ಜೋರಾಗಿ ಅಂದಿದ್ದಕ್ಕೆ ನನಗೂ ಕಳಿಸ್ಕೊಡು ಅಂದ್ರು. ಅದಕ್ಕೆ ತುಂಬ.
ಜೋರಾಗಿ ಹೇಳ್ದೆ ವರ್ಬ್ಸು. ಹೇಳು, ಹೆಂಗೆ ಹೇಳ್ದ?
Do, does, did, am, is, are, was, were, have.
Helping verbs. ಹಾಂ, ಹೇಳು.
Do, does, did, am, is, are, was, were, have, has, had, will, would, can, could, shall, should, may, might, must.
ಈ ಥರ ಯಾರು ಹೇಳಿಲ್ಲ ನಿಮ್ಮ ಸ್ಕೂಲಲ್ಲಿ? So once again wow to her. Okay, ಜೋರಾಗಿ ಚಪ್ಪಾಳೆ ಒಂದು. Yes, very good guys. So this is what viewers. So ಈ ಸಮ್ಮರ್ ಕ್ಯಾಂಪು ಅಥವಾ ಏನೆಲ್ಲ ನಾವು ಕೆಲಸ ಮಾಡ್ತಾ ಇದ್ದೀವಿ, ಅದರಲ್ಲಿ ಫೀಡ್ಬ್ಯಾಕ್ ಈ ಥರ ಬರ್ತಾ ಇದೆ. So thank you so much for watching this channel. Thank you once again.